ನನ್ನ ಹೆಸರು ಪಾಂಡು, ನಮ್ಮ ಊರು ಮತ್ವಾನೆ. ನಾನು ಹಲ್ಲಿನ ಔಷಧಿ ಕೊಡ್ತಾ ಇದ್ದೀನಿ. ನಮ್ಮ ತಾಯಿ ಕಾಲದಿಂದಲೂ ಕೊಡ್ತಾ ಬಂದಂಥ ಔಷಧಿಯನ್ನು ನಾನು ಕಲಿತು ನಾನು ಕೊಡ್ತಾ ಇದ್ದೀನಿ ಈಗ ಔಷಧಿಯನ್ನು. ಈಗ ಭಾರಿ ಜನ, ಒಂದು 500,000 ಜನ ಬಂದು ಔಷಧಿಯನ್ನು ತಗೊಂಡು ಹೋಗಿದ್ದಾರೆ. ಪ್ರತಿಯೊಬ್ಬರಿಗೂ ಕಡಿಮೆ ಆಗಿದೆ. ಹಾಗಾಗಿ ಒಳ್ಳೆಯ ರೀತಿ ಯಾರು ಹಲ್ಲು ನೋವು ಇದ್ದರು ಬಂದು ಔಷಧಿ ತಗೊಳ್ಳಿ. ಮತ್ತು ಈಗ ಗರ್ಭಿಣಿಯರಿಂದ ಹಿಡಿದು ಹಾರ್ಟ್ ಪೇಷಂಟ್ ಇರ್ಬೋದು, BP, sugar ಏನೇ ಇದ್ದರೂ ಯಾವ ಪಾರ್ಟಿ ಬೇಕಾದ್ರೂ ಔಷಧಿ ಕೊಡ್ಬೋದು. ಇದರಿಂದ ಯಾರಿಗೇನೂ ಸಮಸ್ಯೆ ಇಲ್ಲ. ಒಂದು ವರ್ಷದ ಮೇಲ್ಪಟ್ಟ ಮಗುವಿಗೆ ಬೇಕಾದ್ರೂ ಕೊಡ್ಬೋದು, ಯಾರಿಗೇನು ಸಮಸ್ಯೆ ಇಲ್ಲ. ಹುಳವನ್ನು ತೆಗೆದು ತೋರಿಸ್ತೀವಿ.
ಯಾವ್ಯಾವ ವಾರ? ಯಾವ್ಯಾವ ವಾರ?
ಅದು ಸೋಮವಾರ ಒಂದಿನ ಕೊಡಲ್ಲ, ಮತ್ತೆ ಬೇರೆ ಪ್ರತಿ ವಾರನೂ ಕೊಡ್ತೀನಿ.
ಹಾಂ ಹಾಂ.
ಬೆಳಗ್ಗೆ 7, 7:30 ಬರಬೇಕು, 1 ಗಂಟೆ ಮಲಗಬೇಕು.
ಹಾಂ.
ಕಿವಿಗೆ ಔಷಧಿಯನ್ನು ಹಿಂಡ್ತೀವಿ, ಕಿವಿಲಿ ಹುಳ ಬರ್ತದೆ, ಅದನ್ನು ನಿಮ್ಮ ಕಣ್ಣೆದುರುಗಡೆ ತೋರಿಸ್ತೀವಿ.
ಹಾಂ ಹಾಂ. ಹ್ಞೂ. ಹಾಂ, ಬರಬೇಕಾದ್ರೆ ಏನಾದರೂ ಕ್ರಮ ಇದೆಯಾ?
ಇಲ್ಲ, ಬರ್ಬೇಕಾದ್ರೆ ನೀವು ಮುಖ ತೊಳಿಬಾರ್ದು, ಹಲ್ಲು ಬ್ರಷ್ ಮಾಡಬಾರ್ದು, ಹಲ್ಲು ಮಾತ್ರೆ ತಿನ್ನಬಾರ್ದು ಮುಂಚಿನ ದಿನ ಅಷ್ಟು.
ಹಾಂ. ಹ್ಞೂ. ಹ್ಞೂ. ಊಟ ಏನೂ ಮಾಡ್ಕೊಂಡು ಬರೋಂಗಿಲ್ಲ, ಊಟ ತಿಂಡಿ.
ಹಾಂ, ಊಟ ಕಾಫಿ ಏನು ಮಾಡಂಗಿಲ್ಲ ಅಷ್ಟೇ.
ಹಾಂ.
1 ಗಂಟೆ ಕಾಲ ಮಲಗಬೇಕು. 1 ಗಂಟೆ ಕಾಲ ಮಲಗಿದಾಗ ಹುಳವನ್ನು ನಾವು ತೆಗೆದು ತೋರಿಸ್ತೀವಿ.
ಹಾಂ ಹಾಂ. ಹ್ಞೂ.
ಹಾಂ.
ಹಲೋ ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ವಾ? ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಇವಾಗಲೇ ಗೊತ್ತಾಗಿರ್ಬೇಕಲ್ವಾ ನಿಮಗೆ? ಹೌದು ಫ್ರೆಂಡ್ಸ್, ಅವರು ಹಲ್ಲು ನೋವಿಗೆ ಔಷಧಿ ಕೊಡೋದಲ್ದೇನೆ ಹಲ್ಲಲ್ಲಿರೋ ಹುಳನು ತೆಗ್ಸಿ ಕಳಿಸ್ತಾರೆ. ಇವಾಗ ಯಾರಿಗ್ ಹಲ್ಲು ನೋವು ಇರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇನ್ಯಾರಿಗೆ? ನನ್ ಮಗಂಗೆ. ಹೌದು ಫ್ರೆಂಡ್ಸ್, ನನ್ ಮಗಂಗೆ ತುಂಬಾನೇ ಹಲ್ಲು ಬರ್ತಾ ಇತ್ತು. ಇವ್ರ ಮನೆ ಇರೋದು ಕೊಪ್ಪ ತಾಲೂಕು ಹರಿಹರಪುರದಿಂದ ಸ್ವಲ್ಪ ಮುಂದೆ ಮತ್ವಾನಿ ಅಂತ. ಅಲ್ಲಿ ಮೈನ್ ರೋಡ್ ಇಂದ ಸ್ವಲ್ಪ ಒಳಗಡೆ ಹೋಗ್ಬೇಕಾಗುತ್ತೆ. ನೋಡಿ, ಈ ಟರ್ನಿಂಗ್ ಇಂದ ಒಳಗ್ ಹೋಗ್ಬೇಕಾಗುತ್ತೆ. ಬೋರ್ಡ್ ಎಲ್ಲ ಅಳ್ಸೋಗಿದೆ, ಕರೆಕ್ಟ್ ಆಗಿ ಕಾಣಿಸೋದಿಲ್ಲ. ಇಲ್ಲಿ ಯಾರಿಗಾದ್ರೂ ಕೇಳಿದ್ರೆ ಹೇಳ್ತಾರೆ ಮನೆ ಎಲ್ಲಿ ಅಂತ. ಹಲ್ಲು ನೋವಿನ ಎಕ್ಸ್ಪೀರಿಯನ್ಸ್ ದೊಡ್ಡವ್ರಿಗೇನೆ ಆಗಿರುತ್ತೆ, ದೊಡ್ಡವ್ರಿಗೇನೆ ತಡ್ಕೊಳಕ್ಕಾಗಲ್ಲ, ಇನ್ ಚಿಕ್ಕ ಮಕ್ಳಿಗೆ ತಡ್ಕೊಳಕ್ಕಾಗುತ್ತಾ ನೀವೇ ಹೇಳಿ ನೋಡೋಣ. ಅದಕ್ಕೋಸ್ಕರ ಇವತ್ತು ನನ್ ಮಗಂಗೆ ಹುಳ ತೆಗ್ಸ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದೀವಿ. ಅಲ್ಲಿ ಬ್ಲೂ ಕಲರ್ ಗೇಟ್ ಕಾಣಿಸ್ತಾ ಇದೆಯಲ್ಲ, ಅದೇ ಅವ್ರ ಮನೆ. ಮನೆ ಹತ್ರ ಬಂದ್ವಿ. ಇವಾಗ ಬೆಳಿಗ್ಗೆ 7:30ಗೆನೆ ಬರ್ಲಿಕ್ಕೆ ಹೇಳಿದ್ರು ಅವ್ರು ನಮ್ಗೆ. ಅಂದ್ರೆ ಔಷಧಿ ಕೊಡೋದಕ್ಕೆ ಬೆಳಿಗ್ಗೆ ಎಳೆ ಬಿಸಿಲು ಇರ್ಬೇಕಾಗತ್ತೆ. ಬಿಸಿಲು ಜಾಸ್ತಿ ಆದ್ರೂನು ಆಗಲ್ಲ, ಯಾಕಂದ್ರೆ ಔಷಧಿ ಕೊಟ್ಬಿಟ್ಟು ಒಂದೂವರೆ ಗಂಟೆ ಮಲಗಿಸ್ತಾರೆ ಅವ್ರು ನಮ್ಗೆ. ಖಾಲಿ ಹೊಟ್ಟೆಯಲ್ಲಿ ಇದ್ದು ಔಷಧಿ ತಗೊಳ್ಳೋದ್ರಿಂದ ಬಿಸಿಲು ಜಾಸ್ತಿ ಆದ್ರೆ ಸುಸ್ತಾಗತ್ತೆ, ತಡ್ಕೊಳ್ಳೋದಿಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಬೆಳಿಗ್ಗೆ ಬೇಗ ಬನ್ನಿ ಅಂತ ಹೇಳ್ತಾರೆ. ನೋಡಿ, ಇದೇ ಅವ್ರ ಮನೆ. ನೋಡಿ, ಇಲ್ಲಿದಾರಲ್ವಾ ಅಜ್ಜಿ, ಅವರು ಮೊದ್ಲು ಔಷಧಿ ಕೊಡ್ತಾ ಇದ್ರಂತೆ. ಆದ್ರೆ ಇವಾಗ ಅವ್ರಿಗೆ ವಯಸ್ಸಾಗಿರೋದ್ರಿಂದ ಕರೆಕ್ಟ್ ಆಗಿ ಕಣ್ ಕಾಣಿಸ್ತಾ ಇಲ್ಲ. ಹಾಗಾಗಿ ಅವ್ರ ಮಗಂಗೆ ಅವ್ರ ವಿದ್ಯೆನ ಹೇಳ್ಕೊಟ್ಟಿದ್ದಾರೆ. ನೋಡಿ, ಶಿವಶಕ್ತಿ ನಿಲಯ ಅಂತ ಇಲ್ಲಿ ಅವರು ಔಷಧಿ ಕೊಡೋದು ಇದೇ ಮನೆಯಲ್ಲೇ. ಅವರು ಔಷಧಿ ಕೊಡ್ತೀವಿ ಅಂತ ಎಲ್ಲೂ ಪ್ರಚಾರ ಮಾಡಿಲ್ಲ. ಹೀಗೆ ಗೊತ್ತಿದ್ದವರು ಔಷಧಿ ತಗೊಂಡವರು ಜನರು ಬಾಯಿಂದ ಬಾಯಿಗೆ ಹೇಳ್ಬಿಟ್ಟು ಅವ್ರ ಹತ್ರ ಔಷಧಿ ತಗೊಳಕ್ಕೆ ಬರ್ತಾರಷ್ಟೇ. ತುಂಬಾ ಜನಕ್ಕೆ ಇಲ್ಲಿ ಔಷಧಿ ತಗೊಂಡು ಹಲ್ಲು ವಾಸಿ ಮಾಡ್ಕೊಂಡಿದ್ದಾರೆ. ಅದ್ರಲ್ಲಿ ಫಾರ್ ಎಕ್ಸಾಂಪಲ್ ನಾನು, ನಮ್ಮಣ್ಣ, ನಮ್ಮಮ್ಮ ಕೂಡ. ಇವ್ರ ಮನೆ ಅಂತೂ ನನಗೆ ತುಂಬಾನೇ ಇಷ್ಟ ಆಯ್ತು. ಸುತ್ತಮುತ್ತ ಗ್ರೀನ್ ಗ್ರೀನ್ ನೇಚರ್ ತುಂಬಾನೇ ಚೆನ್ನಾಗಿದೆ. ನೋಡಿ, ಪ್ರಕೃತಿ ಮಡಿಲಲ್ಲೇ ಇವ್ರ ಮನೆ ಇದೆ. ತುಂಬಾನೇ ಖುಷಿ ಆಗತ್ತೆ ಇಲ್ಲಿಗೆ ಬಂದ್ರೆ. ಏನೋ ಒಂಥರ ಪೀಸ್ಫುಲ್ ಆಗಿದೆ ಇವ್ರ ಮನೆ. ಸುತ್ತಮುತ್ತ ಒಂದಷ್ಟು ಡೇರೆ ಗಿಡಗಳು, ಸೇವಂತಿ ಗಿಡ, ಹಾಗೆ ಒಂದಷ್ಟು ಹೂವಿನ ಗಿಡಗಳನ್ನ ಹಾಕಿದ್ದಾರೆ. ಕಲರ್ ಕಲರ್ ಡೇರೆ ಹೂಗಳನ್ನ ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ. ಹೂವಿನ ಗಿಡಗಳನ್ನ ಸಾಕೋದ್ರ ಜೊತೆಗೆ ಪ್ರಾಣಿ ಮತ್ತೆ ಪಕ್ಷಿಗಳನ್ನ ಕೂಡ ಸಾಕಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿದಾವೆ ಡೇರೆ ಹೂಗಳು, ಒಂದಕ್ಕಿಂತ ಒಂದ್ ಚೆನ್ನಾಗಿದಾವೆ ನೋಡೋಕೆ.
ಕೆ.
ನನ್ಗೆ ಈ ತರ ಮನೆ ಮುಂದೆ ಹೂವಿನ ಗಿಡಗಳನ್ನ ಬೆಳೆಸೋದಂದ್ರೆ ತುಂಬಾನೇ ಇಷ್ಟ. ಈ ತರ ಹೂಗಳನ್ನ ನೋಡ್ತಾ ಇದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ. ಅದು ಫೀಲ್ ಮಾಡ್ದವ್ರಿಗೇನೆ ಗೊತ್ತಿರುತ್ತೆ ಗಿಡಗಳ್ ನೆಟ್ಟು ಅವು ಹೂ ಬಿಡೋ ಟೈಮಲ್ಲಿ ಹೂಗಳನ್ನ ನೋಡೋಕೆ ಎಷ್ಟು ಖುಷಿ ಆಗುತ್ತೆ ಅಂತ. ಅವರು ಔಷಧಿ ಕೊಡೋಕೆ ರೆಡಿ ಮಾಡ್ಕೊಳ್ತಿದ್ರು. ಆ ಟೈಮಲ್ಲಿ ನಾನು ವಿಡಿಯೋ ಮಾಡ್ದೆ. ಅವರು ಔಷಧಿ ಕೊಡೋಕ್ಕಿಂತ ಮುಂಚೆ ಸೂರ್ಯ ದೇವರಿಗೆ ಪ್ರಾರ್ಥನೆ ಮಾಡ್ಬಿಟ್ಟು ಔಷಧಿ ಕೊಡ್ತಾರೆ. ಇವಾಗ ಔಷಧಿನ ಅವರು ಕಿವಿ ಮುಖಾಂತರ ಹಾಕ್ಬಿಟ್ಟು ಕಿವಿಯಿಂದನೇ ಹುಳಗಳನ್ನ ತೆಗಿತಾರೆ.
ತಾರೆ.
ಕಿವಿಯಿಂದ ಹುಳುಗಳೆಲ್ಲ ಹೊರಗಡೆ ಬರೋಕೆ 1 ಅವರ್ ಬೇಕಾಗುತ್ತೆ. ಅದಕ್ಕೋಸ್ಕರ ಕಿವಿಗೆ ಅವರು ಔಷಧಿನ ಬಿಟ್ಬಿಟ್ಟು 1 ಅವರ್ ಮಲಗಿಸ್ತಾರೆ ಈ
ಸಾಕಷ್ಟೆ.
ಕೈ ಬೇಕಾದ್ರೆ ಹಿಂಗೆ ಇಟ್ಕತಾ.
ತರ.
ಇಷ್ಟು ತಣ್ಣಗಾತ.
ಮಗ್ಚ್ಕೋಬೇಡ, ನೀರಷ್ಟೇ.
ಮುಚ್ಚು ನೀ ಹತ್ಲ.
ಬರೀ ನೀರು ಆತ.
ಹಾಂ,
ಇಷ್ಟ ಹಿಂದಾಗಬಾರ್ದು, ಸುಮ್ಮನೆ ಮಾತಾಡ್ದಿತ್ತು ಮುಗಿಬೇಕು ಆಯ್ತಾ? ಹುಳ ಎಲ್ಲ ಬರ್ತವೆ ಹೊರಗೆ.
ಹುಳ ಎಲ್ಲ ಬರ್ತವೆ, ತಣ್ಣ ತಣ್ಣ ಆಗತ್ತಷ್ಟೇ ಕಿವಿ, ಮತ್ತೇನಾಗಲ್ಲ. ತಣ್ಣ ತಣ್ಣ ಅಷ್ಟೇ, ತಣ್ಣ ಅಷ್ಟೇ, ನೀರಷ್ಟೇ, ಇಷ್ಟು ಅಷ್ಟೇ ಅಷ್ಟೇ ಅಷ್ಟೇ, ಏನಾಗಲ್ಲ, ಅಷ್ಟೇ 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 ಅಷ್ಟೇ.
ತಣ್ಣಗಾಗುದು ಅಷ್ಟೇ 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 ಆಯ್ತು. ಬರೀ ನೀರು ಆಯ್ತಲ್ಲ. ಹಾಂ, ಅಷ್ಟೇ ಕಣ, ಆಯ್ತಾ? ಆಯ್ತಾ.
ಮಕ್ಕಳು ಸ್ವಲ್ಪ ಹೆದರ್ಕೊಳ್ತಾರೆ, ಏನಾದ್ರೂ ಮಾಡ್ಬಿಡ್ತಾರೇನೋ ಅಂತ. ಅವರಿಗೆ ನೀಟಾಗಿ ಅರ್ಥ ಮಾಡಿಸ್ಬೇಕು ಏನಾಗೋದಿಲ್ಲ ಅಂತ. ನನ್ ಮಗ ಸ್ಟಾರ್ಟಿಂಗ್ ಸ್ವಲ್ಪ ಹೆದರ್ಕೊಂಡ, ಆಮೇಲೆ ಸುಮ್ನೆ ಮಲಗ್ದ. ಬಟ್ 1 ಅವರ್ ಏನಾದ್ರೂ ಮಾಡ್ಬಿಟ್ಟು ಅವ್ರನ್ನ ಮಲಗಿಸ್ಬೇಕು. ಅವ್ರಿಗೆ ಫೋನ್ ತೋರಿಸ್ಬಿಟ್ಟ ಇಲ್ಲ ಮಾತಾಡ್ಸ್ಕೊಂಡ ಏನಾದ್ರೂ ಮಾಡಿ ಮೈಂಡ್ ಡೈವರ್ಟ್ ಮಾಡಿ 1 ಅವರ್ ಮಲಗಿಸ್ಬೇಕಾಗತ್ತೆ. ಬಟ್ ನಾನ್ ಫೋನ್ ಕೊಟ್ಟಿಲ್ಲ, ಏನೇನೋ ಕತೆಗಳನ್ನ ಹೇಳ್ಕೊಂಡು ಅವನಿಗೆ ಅದ್ ಕೊಡಿಸ್ತೀನಿ ಇದ್ ಕೊಡಿಸ್ತೀನಿ ಏನಾದ್ರೂ ಕರ್ಕೊಂಡ್ ಹೋಗ್ತೀನಿ ಪಕ್ಷಿಗಳನ್ನ ತೋರಿಸ್ತೀನಿ ಅಂತ ಏನೇನೋ ಹೇಳ್ಬಿಟ್ಟು ಅವನ್ನ ಮಲಗಿಸ್ದೆ.
ಬಟ್ಟೆ.
ಮಲಗಿಸೋದು ಅಂತಂದ್ರೆ ನಿದ್ರೆ ಮಾಡ್ಸೋದಲ್ಲ, ಸುಮ್ನೆ ಆ ಪೊಸಿಷನ್ ಅಲ್ಲಿ ಅವರು ಕಿವಿಗೆ ಔಷಧಿ ಬಿಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದ್ ಗಂಟಿನ ಔಷಧಿ ಇಡ್ತಾರೆ, ಅದನ್ನ ಇಟ್ಕೊಂಡ್ಬಿಟ್ಟು ಮಲಗ್ಬೇಕಷ್ಟೇ. ಅಥವಾ ಅವ್ರು ನಿದ್ದೆ ಮಾಡಿದ್ರು ಏನ್ ಪ್ರಾಬ್ಲಮ್ ಅಂತ ಏನಿಲ್ಲ. ಅವ್ರ ಕಿವಿಗೆ ಔಷಧಿ ಹಾಕೋದ್ರಿಂದ ನಿದ್ದೆ ಮಾಡಕ್ ಆಗಲ್ಲ ಅಷ್ಟೇ. ಯಾವ ಸೈಡ್ ಹಲ್ ನೋವು ಇರುತ್ತೋ ಆ ಸೈಡ್ ಕಿವಿಗೆ ಅವ್ರ ಔಷಧಿನ ಬಿಡ್ತಾರೆ. ಹುಳಗಳು ಬಾಯಿಯಿಂದ ಕಿವಿ ಮುಖಾಂತರ ಆಚೆ ಬರುತ್ತೆ. ನೀವು ಲೈವ್ ಆಗಿ ಹೋಗ್ಬಿಟ್ಟು ನೋಡ್ಬೋದು, ಅವ್ರೇನು ಮ್ಯಾಜಿಕ್ ಮಾಡಲ್ಲ. ನಿಜವಾಗಿನೇ ಔಷಧಿ ಕೊಟ್ಬಿಟ್ಟು ಹುಳುಗಳು ತಾನಾಗಿನೇ ಕಿವಿಯಿಂದ ಹೊರಗಡೆ ಬರ್ತವೆ ಗಂಟಿನ ಮೂಲಕ. ನೋಡಿ ಈ ತರ ಮಲಗಿಸ್ಬಿಟ್ಟು ಕಿವಿಗೆ ಔಷಧಿ ಬಿಟ್ಟು ಕಿವಿ ಮೇಲೆ ಒಂದ್ ಔಷಧಿ ಗಂಟನ್ನ ಇಡ್ತಾರೆ. ನೋಡಿ ಈ ತರ ಮಲಗ್ಬೇಕಾಗತ್ತೆ ಒಂದ್ ಸೈಡ್ ತಿರ್ಗ್ಬಿಟ್ಟು. ನೋಡಿ ಎರಡು ಪಕ್ಷಿಗಳನ್ನ ಸಾಕಿದ್ದಾರೆ, ಎಷ್ಟು ಚೆನ್ನಾಗಿದಾವೆ ಅಂತ. ಬಟ್ ಪಂಜರದಲ್ಲಿ ನೋಡೋಕೆ ಸ್ವಲ್ಪ ಬೇಜಾರಾಯ್ತು ನನ್ಗೆ. ಬಟ್ ಅವಕ್ಕೆ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ಸುತ್ತೆ, ಚೆನ್ನಾಗ್ ಆಟ ಆಡ್ಕೊಂಡಿದ್ವು. ಲವ್ ಬರ್ಡ್ಸ್ ಅಂತ ಅನ್ಸುತ್ತೆ, ನೋಡೋಕೆ ತುಂಬಾನೇ ಕ್ಯೂಟ್ ಆಗಿ ಇದ್ವು. ನೋಡಿ ಕಲರ್ಸ್ ಎಲ್ಲ ಎಷ್ಟು ಚೆನ್ನಾಗಿದಾವೆ ಅಂತ. ಅವಕ್ಕೆ ತಿನ್ನೋದಕ್ಕೆ ಕಾಳು ನೀರು ಎಲ್ಲಾನು ಇಟ್ಟಿದ್ರು ಅಲ್ಲೇನೆ. ಇವ್ರ ಮನೇಲಿ 4 ನಾಯಿಗಳನ್ನ ಸಾಕಿದ್ದಾರೆ. 2 ಒಳಗಡೆ ಇದ್ರೆ ಇನ್ನೆರಡು ಹೊರಗಡೆ ಇದ್ವು.
ಮನೆಗೆ ಒಳ್ಳೆ Z+ security ಕೊಡ್ತಾ ಇದ್ವು.
ನನ್ ಮಗಂಗೆ ನೀನ್ ಸುಮ್ನೆ ಮಲಗಿದ್ರೆ ಈ ಪಕ್ಷಿಗಳನ್ನ ಮನೆಗ್ ಕೊಡ್ತೀವಿ ಅಂತ ಅವರು ಸುಮ್ನೆ ತಮಾಷೆಗೆ ಹೇಳಿದ್ರು. ಅದಕ್ಕೋಸ್ಕರ ನನ್ ಮಗ ವೇಟ್ ಮಾಡ್ತಾ ಮಲಗಿದ್ದ. ಒಂದಷ್ಟು ಜನಕ್ಕೆ ಈ ಔಷಧಿ ಕೊಡೋದ್ರ ಬಗ್ಗೆ ನಂಬಿಕೆ ಇರೋದಿಲ್ಲ. ಅವರು ಲೈವ್ ಆಗಿ ಬಂದ್ ನೋಡ್ಬೋದು. ನೋಡಿದ್ಮೇಲೆನೆ ಗೊತ್ತಾಗುತ್ತೆ ಅವ್ರಿಗೆ ನಿಜಾನೋ ಸುಳ್ಳು ಅಂತ. ಅದ್ರ ಜೊತೆ ಹಲ್ಲು ಕೂಡ ವಾಸಿಯಾಗಿರುತ್ತೆ.
ಔಷಧಿ ಬಿಡ್ತೀನಿ.
ಹಾಂ.
ಬೇಕಾದ್ರೆ ಆ ಔಷಧಿ ಪರೀಕ್ಷೆ ಮಾಡಿ ನೋಡಿ ಕಿವಿ ಹಿಂಡ್ಲಿ, ಹುಳ ಅದೆಯೋ ಇಲ್ಲ ಅಂತ.
ಹ್ಞೂ. ಹೌದೌದು. ಹೌದೌದು.
ಹಾಂ, ಈಗ ಒಂದು ಹುಳ ಇದ್ರೆ ಸಾಯ್ಬೇಕು ತಾನೆ.
ಹೌದೌದು.
ಹಾಂ, ಹಂಗೆ
ಹ್ಞೂ.
ಇಲ್ಲ ಇಲ್ಲ, ಚೂರುತ್ತಷ್ಟೆ.
ಆವಾಗ ಹಂಗೆ ಆವಾಗ ಅವಾಗ ಒಳ್ಳೆ ಹಲ್ಲಿಗೆ ಸೇರ್ಕೊಂತ ತಿನ್ನಕ್ಕೆ ಹಂಗೆ.
ಸೇರ್ಕಂತ. ಅಲ್ಲ, ಹುಳಲ್ಲಿ ಕಿತ್ತರೆ ಮತ್ತೊಂದು ಹಲ್ಲಿಗೆ ಇದಾಗುದೆ. ಒಂದಲ್ಲಿ ಕೀಳಕ್ಕೋ ಅದ್ರ ಪಕ್ಕದಲ್ಲಿ ಕೀಳ ತಿನ್ನಕ್ಕೆ ಶುರು ಮಾಡ್ತೇವೆ, ಅದು ಕೀಳಕ್ಕೂ ಮತ್ತೊಂದು ಪಕ್ಕದಲ್ಲಿ.
ಹಾಂ ಹಾಂ, ದಾಟದೆ. ಹೌದು, ನಾನು ಮೂರನೇ ಕ್ಲಾಸಲ್ಲಿ ಇರ್ತಾ ನಂಗೆ ಇಷ್ಟು ದಪ್ಪ ಆಗೋದು ಕಪಾಲ.
ಹ್ಞೂ ಹ್ಞೂ ಹ್ಞೂ
ಹೌದು.
ನಮ್ಮಲ್ಲಿ ಅಮ್ಮ ಬಿಟ್ಟಿದ್ದು. ಇವತ್ತಿಗೆ ದಾಡೆ ಹಲ್ಲು ಒಂದು ಹಲ್ಲು ಹುಳುಕದೆ,
ಹಾಂ.
ಅವ್ರು ತೆಗಿತೀರ, ನಿಂದಲ್ಲ.
ಇವತ್ತಿಗೂ ಹಲ್ಲು ಬರಲ್ಲ.
ಹಾಂ.
ಹಾಂ,
ಹೌದು.
ಮಣಿಪಾಲ್ ಗಿಣಿಪಾಲ್ ಎಲ್ಲ ಹೋಗಿ.
ನೋಡಿ, ಈ ತರ ಎಳೆ ಬಿಸಿಲಿಗೆ ಕಿವಿಗೆ ಔಷಧಿ ಬಿಟ್ಬಿಟ್ಟು ಮಲಗಿಸ್ತಾರೆ ಒಂದ್ ಗಂಟೆ. ಮಧ್ಯ ಮಧ್ಯ ಕಾಲ್ ಗಂಟೆ ಅರ್ಧ ಗಂಟೆಗೆ ಚೆಕ್ ಮಾಡ್ತಾರೆ ಹುಳಗಳೆಲ್ಲ ಹೊರಗಡೆ ಬಂದಿದಾವ ಇಲ್ಲ ಅಂತ. ನಾನ್ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ ಎಷ್ಟು ಹುಳಗಳು ಆಚೆ ಬಂದಿದಾವೆ ಅಂತ. ನನ್ಗೂ ಕೂಡ ಇದ್ರ ಮೇಲೆ ನಂಬಿಕೆ ಇರ್ಲಿಲ್ಲ. ಸ್ಟಾರ್ಟಿಂಗ್ ಎಲ್ರಿಗೂ ಕೂಡ ಡೌಟ್ ಇರುತ್ತೆ ನಿಜಾನೋ ಸುಳ್ಳು ಅಂತ. ಬಟ್ ನಾನ್ ಇಲ್ಲಿಗೆ 4 ಇಯರ್ ಬ್ಯಾಕ್ ಬಂದಿದ್ದೆ, ನಾನ್ ಪ್ರೆಗ್ನೆನ್ಸಿ ಇರುವಾಗ. ಆಗ ನಂಗೆ ದವಡೆ ಹಲ್ಲು ಹುಳುಕಾಗ್ಬಿಟ್ಟು ತುಂಬಾನೇ ನೋವು ಬರ್ತಾ ಇತ್ತು. ಅವಾಗ ಹೀಗೆ ಯಾರೋ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದು. ನೋಡಿ, ಇಲ್ಲಿ ಕಾಣಿಸ್ತಿದೆ ಚಿಕ್ಕ ಹುಳ, ನಿಮ್ ಕಣ್ಣಿಗೆ ಕೂಡ ಕಾಣಿಸಲ್ಲ ಅಷ್ಟು ಚಿಕ್ಕದಾಗಿದೆ. ಇದು ಮರಿ ಹುಳ. ದೊಡ್ಡದಿದ್ರೆ ನಾನು ನಿಮ್ಗೆ ಲೈವ್ ಅಲ್ಲಿ ತೋರಿಸ್ತೇನೆ. ನೋಡಿ, ಹುಳುಗಳೆಲ್ಲ ಬಾಯಿಯಿಂದ ಕಿವಿ ಮೂಲಕ ಬಂದು ಈ ಗಂಟೊಳಗಡೆ ಇರೋ ಔಷಧಿ ಸೇರ್ಕೊಂಡಿರ್ತವೆ. ಕೆಲವೊಂದಷ್ಟು ಜನಕ್ಕೆ ಡೌಟ್ ಇರುತ್ತೆ, ಮೊದ್ಲೇ ಈ ಗಂಟೊಳಗಡೆ ಹುಳುಗಳನ್ನ ಹಾಕಿರ್ತಾರ ಅಂತ. ಹಾಗೇನಾದ್ರೂ ನಿಮ್ಗೆ ಡೌಟ್ ಇದ್ರೆ ಈ ಗಂಟನ್ನ ಓಪನ್ ಮಾಡಿ ಕೂಡ ನೋಡ್ಬೋದು. ಅವಾಗ ಯಾವುದೇ ತರ ಹುಳ ಇರೋದಿಲ್ಲ. ನೋಡಿ, ಸ್ಟಾರ್ಟಿಂಗ್ ಬಂದಿದ್ದು ಚಿಕ್ಕ ಚಿಕ್ಕ ಮರಿ ಹುಳುಗಳು ಮೇಲ್ಗಡೆ ಹರಿತಾ ಇದಾವೆ ನೋಡಿ. ಚಿಕ್ಕ ಮಕ್ಕಳು ಚಾಕ್ಲೇಟು ಸ್ವೀಟ್ಸ್ ನ ತುಂಬಾನೇ ಇಷ್ಟಪಡ್ತಾರೆ. ಅವರು ಇಷ್ಟಪಡ್ತಾರಲ್ಲ ಅಂತ ಸ್ಟಾರ್ಟಿಂಗ್ ಒಂದೊಂದಾಗಿನೇ ಕೊಡ್ತಾ ಬರ್ತೀವಿ. ಬಟ್ ಆಮೇಲೆ ನಾವ್ ಎಷ್ಟೇ ಬಿಡಿಸ್ಬೇಕಂತ ಅನ್ಕೊಂಡ್ರು ಬಿಡ್ಸೋಕೆ ಆಗೋದೇ ಇಲ್ಲ. ಅದಕ್ಕೆ ಮಕ್ಕಳಿಗೆ ಸ್ವೀಟ್ಸು ಚಾಕ್ಲೇಟ್ಸು ಕೊಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಸ್ವಲ್ಪ. ಸ್ಟಾರ್ಟಿಂಗ್ ಏನ್ ಅನ್ಸಲ್ಲ, ನಾವು ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಇರ್ತೀವಿ, ಏನೋ ಆಸೆ ಪಡ್ತಿದ್ದಾರೆ ಅಂತ. ಬಟ್ ಹೋಗ್ತಾ ಹೋಗ್ತಾ ಅವರು ಜಾಸ್ತಿನೇ ತಿಂತಾ ಬರ್ತಾರೆ, ಅವಾಯ್ಡ್ ಮಾಡಕ್ ಆಗಲ್ಲ, ಹಠ ಮಾಡಿ ಇಸ್ಕೊಳ್ತಾರೆ. ನೋಡಿ, ಇದೇ ಔಷಧಿನ ಅವರು ಕಿವಿಗೆ ಹಾಕೋದು. ಈ ಔಷಧಿನ ಅವರು ಕಿವಿಗೆ ಹಾಕ್ಬಿಟ್ಟು ಕಿವಿ ಮೇಲೆ ಈ ತರ ಔಷಧಿ ಗಂಟನ್ನ ಇಡ್ತಾರೆ. ನನ್ ಮಗ ಇತ್ತೀಚೆಗೆ ಡೈಲಿ ನೈಟ್ ಆದ ತಕ್ಷಣ ಹಲ್ಲು ಹೇಳ್ತಾ ಇದ್ದ, ಅಮ್ಮ ನಂಗೆ ತುಂಬಾ ಹಲ್ಲು ನೋವ್ತಾ ಇದೆ ಅಂತ. ನೋಡಿ, ಇಲ್ಲೊಂದು ಮರಿ ಹುಳನ ತೆಗೆದು ಹಾಕಿದ್ದಾರೆ. ನೋಡಿ, ಇದು ಸ್ವಲ್ಪ ದೊಡ್ಡ ಹುಳು. ಆದ್ರೆ ದೊಡ್ಡ ಹುಳಕ್ಕಿಂತ ಮರಿ ಹುಳನೇ ತುಂಬಾ ಹಲ್ಲು ಕೊಡ್ತವೆ ಅಂತ ಹೇಳ್ತಾರೆ. ಯಾಕಂದ್ರೆ ಮರಿ ಹುಳುಗಳು ಸುಮ್ನಿರೋದಿಲ್ಲ. ನೋಡಿ, ಇದು ಇನ್ನೊಂದು ಹುಳ.
ಕೆಲವೊಬ್ಬರಿಗೆ ನೋವು ಜಾಸ್ತಿ ಇರೋರಿಗೆ ಹುಳ ಕೂಡ ಜಾಸ್ತಿ ಇರುತ್ತಂತೆ. ಔಷಧಿ ಘಾಟಿಗೆ ಹಾಗೆ ಎಳೆ ಬಿಸಿಲಿಗೆ ಹುಳುಗಳೆಲ್ಲ ಆಚೆ ಬರ್ತಾವಂತೆ.
ಅವರದು.
ಓ, ಇದು ಹರಿದಾಡ್ತಿದೆ.
ಹ್ಞೂ.
ಅದ್ರಲ್ಲಿ ಅಲ್ಲಾಡ್ತಿದೆ, ಇದ್ರಲ್ಲಿ ಕಾಣಿಸ್ತಿಲ್ಲಲ್ಲ. ಇದ್ರಲ್ಲಿ ಎಲ್ಲಿದೆ ಈ ಹುಳ? ಮೇಲೆ ಇಲ್ಲಿ, ಹಾಂ, ಇಲ್ಲಿ ಅಲ್ಲಾಡ್ತಿದೆ. ನೋಡು ಹೆಂಗೆ ಅಲ್ಲಾಡ್ತಿದ್ದೇವೆ, ಸಣ್ಣ ಸಣ್ಣ ಹುಳ.
ಬಾ ಮಲ್ಕ, ಇನ್ನೊಂದು 5 ನಿಮಿಷ ಮಲ್ಕ. ಸರಿ. ಹ್ಞೂ, ಆಯಿತು, ಅಷ್ಟೇ ಆಗತ್ತಲ್ಲ, ಅಷ್ಟೇ, ಮತ್ತೇನಿಲ್ಲ.
ನೀರಷ್ಟೇ, ಬೇರೆ ಏನಿಲ್ಲ. ನಿಮಗೇನದ್ರಲ್ಲಿ ನೋವಾಗಲ್ಲ ಅಷ್ಟೇ, ಆಯಿತಾ? ಹನಿ ಹನಿ ನೀರಷ್ಟೇ.
ನೋವಾಗಲ್ಲ ಆಯ್ತಾ?
ಹಾಂ, ಇಲ್ಲ ಇಲ್ಲ ಇಲ್ಲ.
ಹ್ಞೂ, ಆಯ್ತು. ಹ್ಞೂ, ಹಾಂ, ಆಯ್ತಲ್ಲ, ತುಂಬ್ತು, ಕಿವಿ ತುಂಬ ಆಯಿತು. ಈ ಹುಳ ಬತ್ತ ನಿಂಗೆ ತೋರಿಸ್ತೀನಿ, ಲೆಕ್ಕ ಮಾಡಬೇಡಿ. ಹ್ಞೂ, ಹಿಂಗಿಟ್ಕೊ ಮುಖ, ಹಿಂಗೆ ಹಿಂಗೆ, ಹಾಂ, ಹಿಂಗಿರು ಆಯಿತಾ? ಸರಿ, ಆ ಕಡೆ ದಿಮ್ ಕೊಡ್ತೀನಿ.
ಎಷ್ಟು ಜನ ಮಕ್ಕಳು?
ಹ್ಞೂ, ಇದು ತಂಗಿ ಮಗ ಒಬ್ಬ.
ನಂಗೊಬ್ಬನೇ. ಹಾಂ, ಇಬ್ಬರಿಗೂ, ಅವನಿಗೆ ಮಗಳು, ನಂಗೆ ಮಗ.
ಮಗಳು ದೊಡ್ಡವಳ?
ಹ್ಞೂ, ಹಿಂಗೆ ಇರಲೇ.
ಸಣ್ಣವಳು.
ನನ್ನ ಮಗಳು 2 ವರ್ಷ 5 ತಿಂಗಳಾಯ್ತು.
ಹುಳನ
ಅದೆಲ್ಲಿತ್ತ?
ದಿಮ್ಮೇಲೆ.
ತಿಮ್ಮೇಲಿತ್ತಾ?
ಹ್ಞೂ,
ಅಲ್ಲ, ಹುಳ ಅಲ್ಲ.
ಅಲ್ಲ ಅಲ್ಲ, ತಡಿ ಮಗ, ಕೈ ತೆಗಿ, ಈ ಕೈ ಎತ್ತು, ಹಂಗೆ.
ಹ್ಞೂ,
ಇನ್ನೊಂಚೂರು ಹಾಗೆ, ಹಾಂ, ಹಿಂಗೆ ಇಟ್ಕತಾ. ಹ್ಞೂ, ಒಂದು 10 ನಿಮಿಷ ಮಲಗ್ ಸಾಕು ಹಿಂಗೆ.
ಸ್ವಲ್ಪ ಹೊತ್ತಷ್ಟೇ ಆಯಿತಾ? ಆಯ್ತು ಆಮೇಲೆ.
ಹ್ಞೂ, ಇಟ್ಟಿರ್ತೀನಿ, ಕೆಳಗೆ ಹಾಕೊಂಡ್ಬೇಡ. ಹ್ಞೂ, ಆಯಿತಾ? ಆಮೇಲೆ ಹಕ್ಕಿ ಎರಡು ಕೊಡ್ತೀನಿ, ಹಿಡ್ಕೋಬಿದೆ ಆಯಿತಾ? ಹ್ಞೂ, ತಿರುಗಬಾರ್ದು, ಹಿಂಗೆ ಕೈ ಇಟ್ಕೊ.
ಈ ಔಷಧಿನ ಕಿವಿಗೆ ಬಿಟ್ಟು ಕಾಲು ಗಂಟೆ ಆದಮೇಲೆ ಹುಳ ಬರ್ತಿದಾವ ಇಲ್ಲ ಅಂತ ಚೆಕ್ ಮಾಡ್ತಾರೆ. ಹುಳ ಬರೋ ಟೈಮಲ್ಲಿ ಕಿವಿ ಸಿಕ್ಕಾಪಟ್ಟೆ ಕೆರೆತ ಸ್ಟಾರ್ಟ್ ಆಗುತ್ತೆ. ಬಟ್ ಎಲ್ಲ ಹುಳುಗಳು ಆಚೆ ಬಂದ ಮೇಲೆ ಸರಿಯಾಗುತ್ತೆ.
ನೋಡ್ತಾ ಇದ್ದೀರಲ್ವಾ, ಈ ಹುಳುಗಳನ್ನ ಹಾಗೆ ನೋಡೋಕ್ಕೇನೆ ಒಂಥರ ಅನಿಸುತ್ತೆ. ಇನ್ನು ಇವು ನಮ್ಮ ಬಾಯಿ ನಮ್ಮ ಹಲ್ಲಲ್ಲಿತ್ತು ಅಂತಂದರೆ ಅಸಹ್ಯ ಅನಿಸುತ್ತೆ ನೆನೆಸ್ಕೊಂಡ್ರೇನೆ. ಅದಕ್ಕೆ ಹೇಳಿದ್ದು ಹಲ್ಲು ಹುಳುಕಿತ್ತು ಹಲ್ಲು ನೋವಿತ್ತು ಅಂತಂದರೆ ಫಸ್ಟ್ ಬಂದು ಹುಳ ತೆಗೆಸ್ಕೊಳ್ಳಿ ಅಂತ.
ಇನ್
ಕೆಲವರು ಬೇರೆ ಮೆಥಡ್ನಲ್ಲಿ ಹುಳ ತೆಗಿತಾರೆ, ಅಂದರೆ ಬಾಯಿಯಿಂದ ಹೊಗೆನ ಎಳ್ಕೊಂಡ್ಬಿಟ್ಟು ಅದರಲ್ಲಿ ಹುಳುಗಳು ಬರ್ತಾವಂತೆ.
ಬಟ್ಟೆ
ನಮ್ಮೂರ ಸೈಡ್ನಲ್ಲಿ ಆ ಥರ ಹುಳ ತೆಗಿಯೋರು ಯಾರು ನನ್ಗೆ ಗೊತ್ತಿದ್ದಂಗೆ ಇಲ್ಲ ಅಂತ ಅಂದ್ಕೊಳ್ತೀನಿ. ನನಗೆ ಇಲ್ಲಿ ಯಾರು ಹೇಳಿದ್ರು ಅಂತಂದರೆ ನಮ್ಮ ಪಕ್ಕದ ಮನೆಯವರು. ಅವ್ರ ಮಗುಗೆ 3 ವರ್ಷ ಇರುವಾಗ ತುಂಬಾ ಚಾಕ್ಲೇಟ್ಸು ಸ್ವೀಟ್ಸು ತಿಂದು ತಿಂದು ಹಲ್ಗಳೆಲ್ಲ ಹುಳುಕಾಗಿ ಎರಡೂ ಸೈಡು ಊದ್ಕೊಂಡ್ಬಿಟ್ಟು ಪೇಯ್ನ್ ಬರ್ತಿತ್ತಂತೆ. ಪಾಪ ಪೇಯ್ನ್ ಸಹಿಸ್ಕೊಳಕ್ಕಾಗ್ತಾ ಇರಲಿಲ್ಲ ಆ ಮಗುಗೆ.
ಬಟ್
ಡಾಕ್ಟರ್ ಹತ್ರ ಹೋದ್ರೂ ಹಲ್ಲು ನೋವು ಪದೇ ಪದೇ ಬರ್ತಿತ್ತಂತೆ. ಮಗು ಚಿಕ್ಕದಾಗಿರೋದ್ರಿಂದ ಹಲ್ಲು ಕೀಳ್ಸೋ ಹಾಗಿರಲ್ಲ, ಫಿಲ್ಲಪ್ ಮಾಡಿಸೋ ಹಾಗಿರಲ್ಲ.
ಲ
ಯಾಕಂದ್ರೆ ಫಿಲ್ಲಪ್ಗೆಲ್ಲ ಅವರು ಕುತ್ಕೊಳ್ಳೋದಿಲ್ಲ ಮಕ್ಕಳುಗಳು.
ಆ
ಆಗ ಅವರಿಗೆ ಇನ್ನೊಬ್ರು ಯಾರೋ ರೆಫರ್ ಮಾಡಿಬಿಟ್ಟು ಅವರು ತಮ್ಮ ಮಗುನ ಅಲ್ಲಿ ಕರ್ಕೊಂಡು ಹೋಗಿದ್ರಂತೆ 2 ಟೈಮ್ಸು. ಒಂದ್ ಸೈಡು 1 ಟೈಮ್ಸು, ಮತ್ತೊಂದು ಸೈಡು ಮತ್ತೊಂದು ಟೈಮ್ಸು, ಹೀಗೆ 2 ಟೈಮ್ಸ್ ಕರ್ಕೊಂಡು ಹೋಗಿದ್ರಂತೆ. ಆ ಮಗುಗೆ ಪೇಯ್ನ್ ಜಾಸ್ತಿಯಾಗಿ ಎರಡೂ ಕೆನ್ನೆನೂ ಕೂಡ ಊದ್ಕೊಂಡಿತ್ತು, ಅಷ್ಟು ಪೇಯ್ನ್ ಜಾಸ್ತಿ ಆಗಿತ್ತು. ಬಟ್ ಅವ್ರ ಹತ್ರ ಕರ್ಕೊಂಡು ಹೋದ್ಮೇಲೆ ಔಷಧಿಯಿಂದ ಹುಳ ತೆಗ್ಸಿದ್ಮೇಲೆ ಕಂಪ್ಲೀಟು ಊದಿರೋದು ಕೂಡ ಕಡಿಮೆ ಆಯಿತು, ನೋವು ಕೂಡ ಕಡಿಮೆ ಆಯಿತು. ಮತ್ತೆ ಅವಳಿಗೆ ಯಾವತ್ತೂ ಕೂಡ ಹಲ್ಲು ನೋವು ಬಂದೇ ಇಲ್ಲ. ಇವಾಗ ಸ್ಕೂಲಿಗೆ ಹೋಗ್ತಿದ್ದಾಳೆ ಅವಳು.
ಔ.
ಅವರು ನನಗೆ ರೆಫರ್ ಮಾಡಿದ್ರು. ನಾನು ಪ್ರೆಗ್ನೆನ್ಸಿ ಇರೋದ್ರಿಂದ ಹಾಸ್ಪಿಟಲಲ್ಲಿ ಪೇಯ್ನ್ ಕಿಲ್ಲರು ಆ ಥರ ಏನೂ ಟ್ಯಾಬ್ಲೆಟ್ಸ್ ತಗೊಳ್ಳೋ ಹಾಗಿರಲಿಲ್ಲ. ಆಗ ನನಗಿದು ಯೂಸ್ಗೆ ಬಂತು. ಮತ್ತು ನಮ್ಮ ಅಣ್ಣಗೂ ಕೂಡ ಅದೇ ಟೈಮ್ನಲ್ಲೇ ಹಲ್ಲು ನೋವು ಬರ್ತಿತ್ತು. ಸೊ ನಾನು ನಮ್ಮಣ್ಣ ಮತ್ತು ನಮ್ಮಮ್ಮನೂ ಕೂಡ ಕರ್ಕೊಂಡು ಹೋಗಿದ್ವಿ. ನಮ್ಮ 3 ಜನ ಒಟ್ಟಿಗೆ ಹೋಗಿದ್ವಿ. ನಮ್ಮ 3 ಜನಕ್ಕೂ ಕೂಡ ಹಲ್ಲು ನೋವು ಕಡಿಮೆ ಆಯಿತು ಅಲ್ಲಿ ಹೋಗಿ ಬಂದಮೇಲೆ.
ನನ್ನ ಹೆಸರು ಪಾಂಡು, ನಮ್ಮ ಊರು ಮತ್ವಾನೆ. ನಾನು ಹಲ್ಲಿಗೆ ಔಷಧಿ ಕೊಡ್ತಾ ಇದ್ದೀನಿ. ನಮ್ಮ ತಾಯಿ ಕಾಲದಿಂದನೂ ಕೊಡ್ತಾ ಬಂದಂಥ ಔಷಧಿಯನ್ನು ನಾನು ಕಲಿತು ನಾನು ಕೊಡ್ತಾ ಇದ್ದೀನಿ ಈಗ ಆ ಔಷಧಿಯನ್ನು. ಈಗ ಭಾರಿ ಜನ ಒಂದು 500-1000 ಜನ ಬಂದು ಔಷಧಿಯನ್ನು ತಗೊಂಡೋಗಿದ್ದಾರೆ. ಪ್ರತಿಯೊಬ್ಬರಿಗೂ ಕಡಿಮೆ ಆಗಿದೆ. ಹಾಗಾಗಿ ಒಳ್ಳೆಯ ರೀತಿ ಯಾರು ಹಲ್ಲು ನೋವು ಇದ್ದರು ಬಂದು ಔಷಧಿ ತಗೊಳ್ಳಿ. ಮತ್ತು ಈಗ ಗರ್ಭಿಣಿಯರಿಂದ ಹಿಡಿದು ಹಾರ್ಟ್ ಪೇಷಂಟ್ ಇರ್ಬೋದು, BP sugar ಏನೇ ಇದ್ದರೂ ಯಾವ ಪಾರ್ಟಿ ಬೇಕಾದ್ರೂ ಔಷಧಿ ಕೊಡ್ಬೋದು. ಇದರಿಂದ ಯಾರಿಗೇನೂ ಸಮಸ್ಯೆ ಇಲ್ಲ. ಒಂದು ವರ್ಷದ ಮೇಲ್ಪಟ್ಟ ಮಗುವಿಗೆ ಬೇಕಾದ್ರೂ ಕೊಡ್ಬೋದು, ಯಾರಿಗೇನು ಸಮಸ್ಯೆ ಇಲ್ಲ. ಹುಳವನ್ನು ತೆಗೆದು ತೋರಿಸ್ತೀವಿ.
ಯಾವ್ಯಾವ ವಾರ? ಯಾವ್ಯಾವ ವಾರ?
ಅದು ಸೋಮವಾರ ಒಂದಿನ ಕೊಡಲ್ಲ, ಮತ್ತು ಬೇರೆ ಪ್ರತಿ ವಾರನೂ ಕೊಡ್ತೀನಿ.
ಹಾಂ ಹಾಂ
ಬೆಳಗ್ಗೆ 7, 7:30 ಬರಬೇಕು, 1 ಗಂಟೆ ಮಲಗಬೇಕು.
ಹಾಂ
ಕಿವಿಗೆ ಔಷಧಿಯನ್ನು ಹಿಂಡ್ತೀವಿ, ಕಿವಿಲಿ ಹುಳ ಬರ್ತದೆ, ಅದನ್ನು ನಿಮ್ಮ ಕಣ್ಣೆದುರುಗಡೆ ತೋರಿಸ್ತೀವಿ.
ಹಾಂ ಹಾಂ ಹ್ಞೂ ಹಾಂ. ಬರಬೇಕಾದ್ರೆ ಏನಾದರೂ ಕ್ರಮ ಇದೆಯಾ?
ಇಲ್ಲ, ಬರ್ಬೇಕಾದ್ರೆ ನೀವು ಮುಖ ತೊಳಿಬಾರ್ದು, ಹಲ್ಲು ಬ್ರಷ್ ಮಾಡಬಾರ್ದು, ಹಲ್ಲು ನೋವಿನ ಮಾತ್ರೆ ತಿನ್ನಬಾರ್ದು ಮುಂಚಿನ ದಿನ ಅಷ್ಟು.
ಹಾಂ ಹ್ಞೂ ಹ್ಞೂ. ಊಟ ಏನೂ ಮಾಡ್ಕೊಂಡು ಬರೋಂಗಿಲ್ಲ, ಊಟ ತಿಂಡಿ.
ಹಾಂ, ಊಟ ಕಾಫಿ ಏನೂ ಮಾಡೋಂಗಿಲ್ಲ ಅಷ್ಟೇ.
ಹಾಂ
1 ಗಂಟೆ ಕಾಲ ಮಲಗಬೇಕು. 1 ಗಂಟೆ ಕಾಲ ಮಲಗಿದಾಗ ಹುಳವನ್ನು ನಾವು ತೆಗ್ದು ತೋರಿಸ್ತೀವಿ.
ಹಾಂ ಹಾಂ ಹ್ಞೂ.
ನೀವು ಒಂದು ಸರಿ ಎರಡು ಸರಿ ಬಿಡಿಸ್ತೀರಿ ಅಂದರೆ ನಿಮ್ಗೆ ಅಪೋಟ್ ಹಲ್ಲು ನೋವು ಬರಲ್ಲ.
ಹಾಂ ಹಾಂ. ಬೆಳಿಗ್ಗೆ ಕೊಡೋದು ಔಷಧಿ?
ಬೆಳಿಗ್ಗೆ 7 ಗಂಟೆಯಿಂದ 7:30 ಒಳಗೆ ಕೊಡ್ತೀವಿ.
ಹಾಂ ಹಾಂ. ಬಿಸಿಲು ಇರಬೇಕು
ಬಿಸಿಲು ಇರಬೇಕು, ಸ್ವಲ್ಪ ಬಿಸಿಲು ಇರಬೇಕು.
ಹಾಂ ಹಾಂ. ಮಳೆ ಬಂದರೆ ಆಗಲ್ಲ?
ಮಳೆ ಬಂದರೆ ಆಗಲ್ಲ. ಮಳೆ ಬಂದರೆ ಇನ್ನು ಲೈಟ್ ಬೆಳಕು ಶಾಖ ಕೊಟ್ಟು ಒಬ್ಬೊಬ್ಬರಿಗಾದ್ರೆ ಕೊಡ್ತೀವಿ. 2-3 ಜನ ಆದ್ರೆ ಅಷ್ಟೆಲ್ಲ ಕೊಡೋಕ್ಕಾಗಲ್ಲ.
ಹಾಂ ಹಾಂ. ಎಳೆ ಬಿಸಿಲು ಇರಬೇಕು.
ಎಳೆ ಬಿಸಿಲು ಇರಬೇಕು.
ಒಂದು 7, 7:30, 8 ಗಂಟೆ ಅಷ್ಟೊತ್ತಿಗೆ ಬರಬೇಕು.
ಬರಬೇಕು, 7:30 8 ಗಂಟೆ ಅಷ್ಟೊತ್ತಿಗೆ ಬರಬೇಕು.
ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕೊಡ್ತೀರಾ?
ಯಾರೇ ಬೇಕಾದ್ರೂ ಕೊಡ್ಬೋದು.
ಹಾಂ ಹಾಂ
ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಪೇಷಂಟ್ ಯಾರಿದ್ರು ಯಾರಿಗೆ ಬೇಕಾದ್ರೂ ಕೊಡ್ಬೋದು. ಹಾರ್ಟ್ ಪೇಷಂಟು, BP, sugar ಏನಿದ್ರು ಕೊಡ್ಬೋದು.
ಎಷ್ಟು 1 ವರ್ಷ 2 ವರ್ಷದವರೆಗೆ ತೊಂದರೆ ಇಲ್ವಾ ನೋವು ಅವರಿಗೆ?
ಇಲ್ಲ, ಅಪೂಟ್ ಕೆಲವರಿಗೆ ಒಂದು 7, 8, 10 ವರ್ಷದವರೆಗೂ ಹಲ್ಲು ನೋವೇ ಬಂದಿಲ್ಲ. ಕೆಲವರಿಗೆ 1 ವರ್ಷ ಹಿಂಗೆಲ್ಲ ಬರ್ತದೆ. ಮತ್ತೊಂದು ಸರಿ ಬಂದು ಬಿಡಿಸ್ಕೋದಂದ್ರೆ ಅಪೂಟ್ ಹೋಗ್ಬಿಡ್ತದೆ.
ಹಾಂ ಹಾಂ ಹಾಂ. ಈ ಹಲ್ಲು ಕೀಳೋದೇನೋ ಸಮಸ್ಯೆ
ಇಲ್ಲ, ಹಲ್ಲು ಏನು ನೀವು ಕೀಳ್ಸೋಕೆ ಹೋಗೋದೇ ಬೇಡ. ಹಲ್ಲು ಏನು ಕೀಳ್ಸೋದು ಬೇಡ. ನೀವು ಹಲ್ಲು ಕೀಳಿಸಿದ್ರೆ ಅದು ಕಣ್ಣು ದೃಷ್ಟಿ ಪೆಟ್ಟು. ಅದರಿಂದ ನೀವು ಹಲ್ಲು ಕೀಳ್ಸುವಂತ ಅವಶ್ಯಕತೆನೇ ಇಲ್ಲ. ನೀವು ಒಂದ್ ಸರಿ ಎರಡು ಸರಿ ಬಿಡಿಸ್ಕೊಂಡ್ರೆ ಅಂದ್ರೆ ನಿಮಗೆ ಹಲ್ಲು ನೋವೇ ಬರಲ್ಲ ಯಾವುದೇ ಕಾರಣಕ್ಕೂ. ಹಲ್ಲು ಕೀಳ್ಸೋದೇ ಬೇಡ.
ಈಗ ಎರಡು ಸೈಡು ಹುಳ ತೆಗ್ಸ್ಬೇಕಂದ್ರೆ ಎರಡು ಕಿವಿಗೂ ಔಷಧಿ ಬಿಡಬೇಕು.
ಬಿಡಬೇಕು, ಎರಡು ಕಿವಿಗೂ ಔಷಧಿ ಬಿಡಬೇಕು. ಒಂದು ವಾರದಲ್ಲಿ ಒಂದು ಕಿವಿ ಬಿಟ್ಟು ಮತ್ತೊಂದು ಸೈಡ್ ಮತ್ತೊಂದು ವಾರದಲ್ಲಿ ಬಿಡಬೇಕು.
ಈಗ ಒಂದ್ ಸೈಡ್ ಆದ್ರೆ ಒಂದ್ ಕಿವಿಗೆ.
ಒಂದ್ ಸೈಡ್ ಆದ್ರೆ ಒಂದ್ ಕಿವಿಗೆ, ಮತ್ತೊಂದ್ ಸೈಡ್ ಆದ್ರೆ ಮತ್ತೊಂದ್ ಸರಿ ಯಾವಾಗಾರು ಒಂದ್ ನೋವು ಬಂದಾಗ, ಅವತ್ತೇ ಇವತ್ತೇ ಅಂತಲ್ಲ, ನೋವು ಬಂದಾಗ ಬಂದು ಬಿಡಿಸ್ಕೋದ್ರೆ ಸರಿ. ಹಾಗಾಗಿ
ಇದು ಔಷಧಿಗೆ ಏನು ಗಿಡ ಮೂಲಿಕೆನೆ ನೀವು ಬಳಸೋದು?
ಇದು ಔಷಧಿ ಗಿಡಮೂಲಿಕೆನೇ ನಾವು ಬಳಸ್ತಾ ಇರೋದು. ಗಿಡಮೂಲಿಕೆ ಔಷಧಿನೇ. ಇದರಿಂದ ಏನೂ ಸಮಸ್ಯೆ ಇಲ್ಲ, ಸೈಡ್ ಎಫೆಕ್ಟ್ ಏನು ಸಮಸ್ಯೆ ಇಲ್ಲ ಇದರಿಂದ.
ಸೈಡ್ ಎಫೆಕ್ಟ್ ಏನು ತೊಂದರೆ ಕಣ್ಮುಂದೆನೆ ಹುಳ ತೆಗೆದು ತೋರಿಸ್ತೀರಾ ನೀವು?
ಕಣ್ಮುಂದೆನೆ ಹುಳ ತೆಗೆದು ತೋರಿಸ್ತೀವಿ.
ನೋಡಿದ್ರಲ್ವ ಫ್ರೆಂಡ್ಸ್, ಯಾರಿಗಾದರೂ ಅವ್ರ ನಂಬರ್ ಬೇಕಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Okay, bye.